ಆ ನೀರಿನಲ್ಲಿ ಎಷ್ಟೋ ಸನ್ಯಾಸಿಗಳ ಹಿಂದೆ ಅನುಷ್ಠಾನ ಮಾಡಿರ್ತಾರೆ, ಎಷ್ಟೋ ಯತಿಗಳಲ್ಲಿ ಚಾತುರ್ಮಾಸ ಮಾಡಿರ್ತಾರೆ. ಆ ಗುರುವಿನ ದರ್ಶನ ಅಲ್ಲಿ ಹೋಗಿ ಒಂದು ಅರ್ಧ ಗಂಟೆ ಧ್ಯಾನ ಮಾಡಿ ಬರೋ ಅಭ್ಯಾಸ ಇಟ್ಕೊಳ್ಳಿ. ಗುರುಗಳು ಯಾವಾಗಲೂ ಹೇಳೋರು, ಜ್ಞಾನಿಗಳು ಉಸಿರಾಡಿದ ಮನೆಗೆ ಹೋಗಿ ಬಂದರೆ ಪವಿತ್ರ ಆಗ್ತೀವಿ. ಶಿವಗಂಗೆ ಮಠ ಇದೆ ಹತ್ತಿರದಲ್ಲಿ, ಅಲ್ಲಿ ಎಷ್ಟೋ ಯೋಗಿಗಳ ಸಮಾಧಿ ಗದ್ದುಗೆಗಳಿದೆ. ಸಿದ್ಧಗಂಗಾ ಶ್ರೀಗಳ ಗದ್ದುಗೆ ಮೋಸ್ಟ್ ಪವರ್ಫುಲ್ ನಂಗೆ ಗೊತ್ತಿದ್ದ ಹಾಗೆ. ನಾವೆಲ್ಲ ಕಂಡ ಯೋಗಿಗಳು ಅವರು, ಮತ್ತು ಮಾಣಿಕೇಶ್ವರಿ ಅಮ್ಮ ಎಲ್ಲ, ಮಾತಾ ಮಾಣಿಕೇಶ್ವರಿ ಪುಟ್ಟಪರ್ತಿಯವರು ಇಲ್ಲಿ ಹತ್ತಿರದಲ್ಲಿ, ಬೆಂಗಳೂರವರಿಗೆ ಹತ್ತಿರದೆಲ್ಲ ಹೇಳಿದ್ದು ನಾನು. ಅದನ್ನು ಉಪಯೋಗ ಪಡ್ಕೊಳ್ಳಿ. ನಾವು ತುಂಬ ನೆಗೆಟಿವ್ ಫೀಲ್ ಇರ್ತೀರಿ, ನಮ್ಮಲ್ಲಿ will power ಕಮ್ಮಿ ಇರುತ್ತೆ. ಆ ವೇದಿಕೆಗಳಿಗೆ ಹೋದಾಗ will power ಬರುತ್ತೆ. ಅಥವಾ ಯಾವುದೇ ಗುರು ಸಾನ್ನಿಧ್ಯಕ್ಕೆ ಹೋದರೂ, ಅಥವಾ ಜಾಗೃತ ಆದ ದೇವಸ್ಥಾನಕ್ಕೆ ಹೋದರೂ, ಜಾಗೃತವಾದ ತೀರ್ಥಗಳಲ್ಲಿ ಸ್ನಾನ ಮಾಡಿದರೂ ನಿಮಗೆ ಅದರ ಎಫೆಕ್ಟ್ ಗೊತ್ತಾಗ್ತದೆ. ಹೇಗೆ ಅಂತ ಹೇಳ್ತೀನಿ. ಆ ನೀರಿನಲ್ಲಿ ಎಷ್ಟೋ ಸನ್ಯಾಸಿಗಳ ಹಿಂದೆ ಅನುಷ್ಠಾನ ಮಾಡಿರ್ತಾರೆ. ಮತ್ತು ಆ ತೀರ್ಥ ಅಥವಾ ನದಿಗೆ ಅದರದ್ದೇ ಆದ ಪಾವಿತ್ರತೆ ಹುಟ್ಟಿಂದನೇ ಇರ್ತದೆ. ಪಾಯಿಂಟ್ ನಂಬರ್ 2. ಇನ್ನೊಂದು 3, ಎಷ್ಟೋ ಉತ್ಸವಗಳು ಆರಾಧನೆಗಳದರ ದಂಡೆಯಲ್ಲಿ ನಡೆದಿರುತ್ತೆ. ಎಷ್ಟೋ ಯತಿಗಳಲ್ಲಿ ಚಾತುರ್ಮಾಸ ಮಾಡಿರ್ತಾರೆ, ನೆರೂರು ಸದಾಶಿವ ಬ್ರಹ್ಮೇಂದ್ರರು ಗದ್ದುಗೆ ಸಮೇತ. ಸೊ ಅಟ್ಲೀಸ್ಟ್ ಮಂತ್ಲಿ ಒನ್ಸು ನಾವು ಯಾವ್ದಾದ್ರು ಒಂದು ಜೀವ ಸಮಾಧಿಗೆ ಹೋಗಿ ಬರೋ ಅಭ್ಯಾಸವನ್ನು ಇಟ್ಕೊಂಡು ನೋಡಿ, ಏನೆಲ್ಲ ಚೇಂಜಸ್ ಆಗುತ್ತೆ ಗೊತ್ತಾಗ್ತದೆ. ನಮ್ಮ ಫಿನಾನ್ಷಿಯಲಿ ಇರಲಿ, ಅಲ್ಲಿ ಹೋಗಿ ಮೆಡಿಟೇಷನ್ ಮಾಡಿ, ಹುಂಡಿಗೆ ದುಡ್ಡು ಹಾಕಿ ಅಂತ ನಂದು ವಾದ ಇಲ್ಲ. ಅಲ್ಲಿ ಹೋಗಿ ಧ್ಯಾನ ಮಾಡಿ. ಅವರೆಲ್ಲ ಬಂದಿದ್ದು ದುಡ್ಡು ಮಾಡೋಕ್ಕಲ್ಲ ಜ್ಞಾನಿಗಳು, ಅವರ ತಪಸ್ಸನ್ನು ಪ್ರಪಂಚಕ್ಕೆ ದಾರೆ ಎರೆದು ನಮ್ಮನ್ನು ತಪಸ್ವಿಗಳನ್ನು ಮಾಡಲಿಕ್ಕೆ ಅವರೆಲ್ಲ ಬಂದಿದ್ದು. ಜ್ಞಾನಿಗಳೆಲ್ಲ ಕಲೆಕ್ಷನ್ ಮಾಡಲಿಕ್ಕೆ ಬರಲ್ಲ, ಅವ್ರು ನಮ್ಮನ್ನು ಸೆಲೆಕ್ಷನ್ ಮಾಡಲಿಕ್ಕೆ ಬರ್ತಾರೆ. ಸೊ ಹಾಗಾಗಿ ಯಾರು ಆಶ್ರಮದ ಡಿವೋಟಿಗಳಿದ್ದೀರಿ, ಯಾವ ಗುರುಗಳಾಗಲಿ ಯಾವ ಸಾಧಕರಾಗಲಿ, ಅದು ಯಾವ ಧರ್ಮದವರೇ ಇರಲಿ, ನಮಗೆ ಅದು ಬೇಡ. ಅವರ ಜ್ಞಾನ, ಅವರ ತಪಸ್ಸು ಅದಕ್ಕೆ ಗೌರವಿಸೋದು ಕಲಿಯೋಣ. ಅವರು ಶಂಕರ ಪಂಥದಲ್ಲಾರು ಇರಲಿ, ವೀರಶೈವ ಪಂಥದಲ್ಲಾರು ಇರಲಿ, ಮಾಧ್ವ ಪಂಥದಲ್ಲಿರಲಿ, ಅಥವಾ ಕ್ರಿಶ್ಚಿಯನ್ ಸೈಂಟ್ ಆಗಲಿ, ಸೂಫಿ ಸಂತರಾಗಲಿ, ನಮಗೆ ಅವರು ಸಂತರಷ್ಟೇ. ಆ ಸಮಾಧಿಗಳು ನಮ್ಮ ಹತ್ರ ಇದೆಯೋ, ಆ ಜಾಗೃತ ಆದ ಕಾಸ್ಮಿಕ್ಕನ್ನು ಉಪಯೋಗವನ್ನು ಪಡ್ಕೊಳ್ಳೋದು ಕಲೀರಿ. ಗುರುವಾರ ಗುರುವಾರವೋ, ಯಾಕೆ ಗುರುವಿಗೆ ಸಂಬಂಧಪಟ್ಟ ದಿನ ಸನಾತನ ಧರ್ಮದ ಪ್ರಕಾರ, ಆ ಗುರುವಿನ ದರ್ಶನ ಅಲ್ಲಿ ಹೋಗಿ ಒಂದು ಅರ್ಧ ಗಂಟೆ ಧ್ಯಾನ ಮಾಡಿ ಬರೋ ಅಭ್ಯಾಸ ಇಟ್ಕೊಳ್ಳಿ. ಶೃಂಗೇರಿಗೆ ಹತ್ತಿರ ಇದ್ದರೆ, ಶೃಂಗೇರಿಯವರಿಗೆ 36 ಗುರುಗಳು ಮಹಾ ತಪಸ್ವಿಗಳೇ ಇದ್ದವರು, ಆ ಬದಿ ಇದ್ದವರಿಗೆ. ಶಿವಮೊಗ್ಗದವರಿಗೆ ವರದಳ್ಳಿ ಹತ್ತಿರ ಇದೆ, ಉಗ್ಗಡಗಾತ್ರಿ ಕರಿಬಸವೇಶ್ವರ ಅವ್ರದ ಗದ್ದುಗೆ ಹತ್ತಿರ ಇದೆ.
ಶಂಕರ್ಲಿಂಗ ಭಗವಾನ್ರ ಗದ್ದುಗೆ ಹತ್ತಿರ ಇದೆ. ಚಿಕ್ಕಮಗಳೂರಾದರೆ ಸೀತಾಳಯ್ಯ ಜೀವಸಮಾಧಿ, ಮುಳ್ಳಯ್ಯ ಮತ್ತು ಸೀತಾಳಯ್ಯ, ನಾವಲ್ಲಿ ಹೋಗಿ ಫೋಟೋ ತೆಗ್ಸ್ಕೊ ಬರ್ತೀವಿ. ಅಲ್ಲಿಬ್ಬರು ಮಹಾಯೋಗಿಗಳು ಇವತ್ತು ಜೀವಂತ ಸಮಾಧಿ ಸ್ಥಿತಿಯಲ್ಲಿದ್ದಾರೆ. ಅದಕ್ಕೆ ಜೀವ ಸಮಾಧಿ ಅನ್ನೋದು. ಜೀವಂತವಾಗಿ ಸಮಾಧಿ ಸ್ಥಿತಿಯಲ್ಲಿ ಕೂತು ಧ್ಯಾನ ಮಾಡ್ತಿರ್ತಾರೆ. ದತ್ತಪೀಠ ಇದೆ. ಅದೆಲ್ಲ ಆ ಜಾಗಗಳು ನಾವು ಫೋಟೋ ತೆಗ್ಸ್ಕೊಳ್ಳೋಕ್ಕಿರೋ ಜಾಗಗಳಲ್ಲ, ಅದೆಲ್ಲ ಪವಿತ್ರ, ನಮ್ಮನ್ನು ಪವಿತ್ರಗೊಳಿಸುವಂಥ ಜಾಗಗಳು. ಸೊ ಅದರ ಉಪಯೋಗಗಳನ್ನು ಸನ್ಯಾಸಿ ಆಗಲಿ, ಸಾಧಕ ಆಗಲಿ, ಗೃಹಸ್ಥರಾಗಲಿ, ವಿದ್ಯಾರ್ಥಿಗಳಾಗಲಿ ಅಲ್ಲೋಗಿ ಧ್ಯಾನ ಮಾಡೋದ್ರಿಂದ ಏನು ನೆಗೆಟಿವ್ ಇಂಪ್ಯಾಕ್ಟ್ ಇಲ್ಲ ನಂಗೆ ಗೊತ್ತಿದ್ದಂಗೆ. ಮನೇಲಿ ಮಾಡೋ ಧ್ಯಾನವನ್ನು ತಿಂಗಳಲ್ಲೊಮ್ಮೆ ಅಂಥ ಜಾಗಗಳಲ್ಲಿ ಮಾಡಿ, you will get the result. ಅದು ನಾನು ಹೇಳೋಕ್ಕಿಂತ ನಿಮ್ಮ ಎಕ್ಸ್ಪೀರಿಯನ್ಸೇ ನಿಮಗೆ ಉತ್ತರ ಕೊಡ್ತದೆ. ಸೊ ಇದನ್ನು ಅಭ್ಯಾಸ ಮಾಡಿ. ಇದು ಸಮಾಧಿಗಳಿಗೂ ಅದರ ಇಂಪಾರ್ಟೆನ್ಸು ಮತ್ತು ಅಲ್ಲಿಗೆ ಹೋಗಿ ಬರೋದ್ರಿಂದ ಅದರಿಂದ ಸಿಗೋ ಇಂಪ್ಯಾಕ್ಟು, ಇದು ನನಗೆ ಗೊತ್ತಿದ್ದಷ್ಟು ನಿಮಗೆ ಹೇಳಿದ್ದೀನಿ. ಅದರಿಂದ ನಮ್ಮ 7 ಚಕ್ರವೂ ಬೇಗ ಆ್ಯಕ್ಟಿವೇಟ್ ಆಗ್ತದೆ, ಆರಾ ಕ್ಲೀನಿಂಗ್ ಆಗ್ತದೆ, ನಮ್ಮ ಥಾಟ್ಸು, ಭಾವನೆಗಳು. ಯಾಕೆ ಅವರು ಉಸಿರಾಡಿದ ಜಾಗ ಅದೆಲ್ಲ. ನನ್ನ ಗುರುಗಳು ಯಾವಾಗಲೂ ಹೇಳೋರು, ಜ್ಞಾನಿಗಳು ಉಸಿರಾಡಿದ ಮನೆಗೆ ಹೋಗಿ ಬಂದರೆ ಪವಿತ್ರ ಆಗ್ತೀನಿ ಅಂತ. ಗೋಶಾಲೆಯೂ ಇರ್ಬೋದು, ಹಸು ಉಸಿರಾಡಿದರೂ ಅಷ್ಟು ಪವಿತ್ರ ಹಸುವಿನ ಉಸಿರು, ಔದಂಬರ ವೃಕ್ಷದ ಗಾಳಿ, ಇದೆಲ್ಲ ಅಷ್ಟು ಏನು ನಮ್ಮನ್ನು ಪ್ಯೂರಿಫೈ ಮಾಡೋ ವಸ್ತುಗಳು. ಸೊ ಹಾಗಾಗಿ ಅಂಥ ಜಾಗಗಳಲ್ಲಿ ಅಟ್ಲೀಸ್ಟು ಈಗ ಎಷ್ಟು ಅಡಿಕ್ಷನ್ನು, ಡಿಪ್ರೆಷನ್ನು, ಫ್ರಸ್ಟ್ರೇಷನ್ನು ಮಾತೆತ್ತಿದ್ರೆ ಇದು ಬಿಟ್ಟು ಬೇರೆ ಇಲ್ಲ. ಮನೇಲಿ ನಾಲ್ಕು ನಾಲ್ಕು ಪೇಷಂಟ್ ಇದ್ದಾನೆ ಅಂಥವರೆಲ್ಲ ಇಂಥ ಜಾಗಗಳಿಗೆ ಹೋಗಿ ನೋಡಿ. ಬೆಂಗಳೂರಿಗೆ ಯಡಿಯೂರು ಸಿದ್ಧಲಿಂಗೇಶ್ವರರ ಗದ್ದುಗೆ ಉಂಟು. ಇಲ್ಲೇ ಹತ್ರದಲ್ಲಿರೋದೆಲ್ಲ ಹೇಳಿದ್ದೀನಿ. ಯಾಕೆ ನಮ್ಮವೆಲ್ಲ ಹೋಗಿ ಹಿಮಾಲಯದಲ್ಲೇನೋ ಇದೆ, ಮಹಾವತಾರ್ ಬಾಬಾ ಕೇವಲ್ ಏನಿದೆ ಅಲ್ಲಿರೋದು ಇಲ್ಲೂ ಇದೆ. ಅದು ಸೋಷಿಯಲ್ ಮೀಡಿಯಾದಲ್ಲಿ ಬಂತು, ಇದು ಸೋಷಿಯಲ್ ಮೀಡಿಯಾದಲ್ಲಿ ಬರಲಿಲ್ಲ ಅಷ್ಟೇ ಅಲ್ವಾ. ಸೋಷಿಯಲ್ ಮೀಡಿಯಾದಲ್ಲಿ ಬಂದರೆ, ಟಿವಿಲಿ ಬಂದರೆ ಮಾತ್ರ ಅವರು ಜ್ಞಾನಿಗಳಂತಲ್ಲ. ಈ ಮಾಹಿತಿ ಹೇಳಬೇಕಂತ ಅನ್ನಿಸ್ತು. ಎಷ್ಟೋ ಹುಡುಗರು ಅರುಣಾಚಲಕ್ಕೆ ಹೋಗ್ತಾರೆ, ತಿರುವಣ್ಣಾಮಲೆಗೆ ಹೋಗ್ತಾರೆ, ಇಲ್ಲೇ ವಿನ್ನಿಮಿನಲ್ಲಿರೋ ಸಮಾಧಿಗೆ ಹೋಗೋದಿಲ್ಲ. ಸಿದ್ಧಗಂಗಾ ಶ್ರೀಗಳ ಗದ್ದುಗೆ ಹತ್ರ ಕೂತು ಧ್ಯಾನ ಮಾಡೋದಿಲ್ಲ, ಸಿದ್ಧಲಿಂಗೇಶ್ವರರ ಗದ್ದುಗೆಗೆ ಹೋಗಿ ಧ್ಯಾನ ಮಾಡೋದಿಲ್ಲ. ಶಿವಬಾಲ ಯೋಗಿ ಗದ್ದುಗೆ ಇದೆ. ಬೆಂಗಳೂರಲ್ಲಿ ಆಲ್ಮೋಸ್ಟ್ ಒಂದು 10-12 ಯೋಗಿಗಳ ಸಮಾಧಿ, 4-5 ದರ್ಗಗಳು, ಎಲ್ಲ ದೊಡ್ಡ ದೊಡ್ಡ ಸಾಧಕರು. ಇನ್ಫ್ಯಾಂಟ್ ಜೀಸಸ್ ಚರ್ಚು ಅದು ತುಂಬ ಕಾಸ್ಮಿಕ್ಕಿಂದ ಕೂಡಿದ ಜಾಗವೇ. ಸೊ ಅದನ್ನೆಲ್ಲ ಉಪಯೋಗಿಸಿ ಯಾರು ಈ ಲೈನಲ್ಲಿ ಇದ್ದೀರಿ ಅವರಿಗೆ ನನ್ನ ಒಂದು ಟಿಪ್ಸ್.